ಜಿಲ್ಲಾಧಿಕಾರಿಗಳು ಮತ್ತು ತಾಲೂಕು ಅಧ್ಯಕ್ಷರು ಯಾವುದೇ ರೀತಿ ನಮಗೆ ಸರಿಯಾಗಿ ಸ್ಪಂದಿಸಿಲ್ಲ ಮತ್ತು ಕೆಲಸನೂ ಮಾಡಿಲ್ಲ. ಕಣ್ಣು ಮುಚ್ಕೊಂತ ಕೆಲಸ ಮಾಡಿದ ರೈತರಿಗೆ. ಆಮೇಲೆ ನಮಗೆ ಬೇಡಿಕೆಗಳು ಏನು ಅಂದ್ರೆ, ನಾವು ಇಲ್ಲಿಂದ ನಾವು davanagere ಜಿಲ್ಲೆಯಿಂದ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಜನ ನಮ್ಮ ರೈತರು Belagaviಗೆ ಅಧಿವೇಶನಕ್ಕೆ ಹೋಗ್ತಾ ಇದಾವೆ. ಅಲ್ಲಿ ನಮಗೆ ನಿರಂತರವಾಗಿ ಹೋರಾಟ, ನಮಗೆ ಆ ಬೇಡಿಕೆ ಈಡೇರೋವರೆಗೂ ನಮ್ಗೆ ನಿರಂತರ ಕೈ ಬಿಡಂಗಿಲ್ಲ ಅಂತ ಹೇಳಿದ್ರೆ ನಮ್ಮ ರಾಜ್ಯಾಧ್ಯಕ್ಷರು ನಮಗೆ ಹೇಳಿದ್ದಾರೆ. ಹಂಗಾಗಿ ಕೂಡ ನಮ್ಮ ಇಲ್ಲಿ ಜಿಲ್ಲೆ ಸಂಬಂಧಪಟ್ಟಂತ ನಮ್ಮ ಬೇಡಿಕೆ ಕೂಡ ಅಲ್ಲಿ ಮನವಿಯನ್ನು ಮುಖಾಂತರ ಸಲ್ಲಿಸ್ತದವೆ. ನಮ್ಮ ಬೇಡಿಕೆ ಏನಂದ್ರೆ, ರಾಜ್ಯ ಸರ್ಕಾರ ಮೂರು ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡಿಬೇಕಂತೇಳಿ ಹಲವಾರು ವರ್ಷಗಳಿಂದ ಹೋರಾಟ ಮಾಡಿದ್ರು ಕೂಡ ಇದುವರೆಗೂ ನಮಗೆ ಸ್ಪಂದನೆ ಆಗಿಲ್ಲ. ಮತ್ತೆ ಈಗ ನಮಗೆ ನೆಕ್ಸ್ಟ್ ಏನಪ್ಪಾ ಅಂದ್ರೆ, ರೈತರಿಗೆ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು. ಯಾಕಂದ್ರೆ ಸಾಲ ಯಾಕೆ ಹೆಚ್ಚಿಗೆ ಬಂತಪ್ಪ ಅಂದ್ರೆ, ನಾವು ಮೆಕ್ಕೆಜೋಳ ಆಗಿರ್ಬೋದು, ಭತ್ತ ಆಗಿರ್ಬೋದು, ಆ ಅತಿ ಹೆಚ್ಚು ಲಾಭದಾಯಕ ನಾವು ಮಾ- ಮಾರಾಟ ಮಾಡಕ್ಕಾಗಿಲ್ಲ. ಹಂಗಾಗಿ ನಮಗೆ ಹೋದ ವರ್ಷನೂ ಕೂಡ ಖರೀದಿ ಕೇಂದ್ರ ಮಾಡ್ರಿ ಅಂತೇಳಿ ಜಿಲ್ಲಾಧಿಕಾರಿ ಮನವಿ ಕೊಟ್ಟರು ಕೂಡ ಖರೀದಿ ಕೇಂದ್ರ ಆರಂಭ ಮಾಡಲಿಲ್ಲ. ಹಂಗಾಗಿ ಆ ಸಾಲನು ನಮ್ಮ ಮೈ ಮೇಲೆ ಬಂದೈತಿ. ಇವಾಗಾದ್ರೂ ಖರೀದಿ ಕೇಂದ್ರ ಆರಂಭ ಮಾಡಿಲ್ಲ. ಹಂಗಾಗಿ ಆ ಸಾಲ ನಮ್ಮ ಮೈ ಮೇಲೆ ಬರ್ತಕ್ಕಂಥ ಬೆಳೆ ಸಾಲ ಸಂಪೂರ್ಣ ಮನ್ನಾ ಮಾಡ್ಬೇಕಂತೇಳಿ ನಮ್ಮ ಬೇಡಿಕೆಗಳು ಅದಾವೆ. ಮತ್ತೆ ಸರ್ಕಾರಾತ್ಮಕವಾಗಿ ಎಲ್ಲಾ ನಾವು ಏನ್ ಬೆಳಿತೇವಲ್ಲ, ರೈತರು ಏನ್ ಬೆಳಿತೇವಲ್ಲ, ಎಲ್ಲಾ ಬೆಳೆಗಳಿಗೂ ವೈಜ್ಞಾನಿಕ ಬೆಲೆ ರೀತಿಯಾಗಿ ನಮಗೆ ಆ ಇದ್ ಮಾಡ್ಬೇಕು. ಆಮೇಲೆ ಈಗ ಮೆಕ್ಕೆಜೋಳ ಮತ್ತು ಭತ್ತ ಏನು ನಮಗೆ ರಾಜ್ಯ ಸರ್ಕಾರ ಏನು ಘೋಷಣೆ ಮಾಡಿದೆ, ಹತ್ತು ಮೆಟ್ರಿಕ್ ಟನ್, ಹತ್ತು ಲಕ್ಷ ಮೆಟ್ರಿಕ್ ಟನ್ ಅನ್ನು ನಮಗೆ ಖರೀದಿ ಮಾಡ್ತೇವೆ ಅಂತ ಹೇಳಿರಲ್ಲ. ಅಲ್ಲ ಸ್ವಾಮಿ, ಹತ್ತು ಲಕ್ಷ ಮೆಟ್ರಿಕ್ ಟನ್ ಖರೀದಿ ಮಾಡ್ತೇವೆ ಅಂತ ಹೇಳಿದ್ರೆ ಇದು ಬರೀ ನೂರಕ್ಕೆ ಹತ್ತು ಪರ್ಸೆಂಟ್ ಅಷ್ಟೇ. ನಾವು ನೂರು ಪರ್ಸೆಂಟ್ ಅಷ್ಟು ಮೆಕ್ಕೆಜೋಳ ಮತ್ತು ಭತ್ತವನ್ನು ಆ, ಬೆಳೆದಿದ್ದೇವೆ.